ಆಕ್ಚುಲಿ ಮಹಾರಾಜರೇ ಹಾಗೆ ಡೌನ್ ಟು ಅರ್ತ್ ಅನ್ನೋದಕ್ಕೆ ಏನಾದ್ರೂ ಮನುಷ್ಯ ರೂಪ ಕೊಟ್ರೆ ನೀವು ಅದು ಮೈಸೂರು ಮಹಾರಾಜ. ಹಂಬಲ್ನೆಸ್ಗೆ ಏನಾದ್ರು ಮನುಷ್ಯ ರೂಪ ಕೊಟ್ರೆ ಅದು ಮೈಸೂರು ಮಹಾರಾಜರು. ಜನೋಪಕಾರಕ್ಕೆ, ಪ್ರಜೋಪಕಾರಕ್ಕೆ ನೀವೇನಾದ್ರೂ ಒಂದು ಮಾನವ ರೂಪ ಕೊಟ್ರೆ ಅದು ಮೈಸೂರು ಮಹಾರಾಜರು. ವಿಷನರಿಗೆ ಮೈಸೂರು ರೂಪ ಕೊಟ್ರೆ ಅದು ಮೈಸೂರು ಮಹಾರಾಜರು. ವಿಷನರಿಗೆ ಮನುಷ್ಯ ರೂಪ ಕೊಟ್ರೆ ಅದು ಮೈಸೂರು ಮಹಾರಾಜರು. ಮಹಾರಾಜರೇ ಹಾಗೆ. ನಾವೆಲ್ಲ ತುಂಬಾ ಚಿಕ್ಕವರಾಗಿದ್ದಾಗ ನಮ್ಮ ಬಕ್ಷಿ ಬಸಪ್ಪ ಬಕ್ಷಿ ಬಸಪ್ಪ ಗಾರ್ಡನ್ ಅಂತ ಒಂದಿದೆ, ಬಿ ಬಿ ಗಾರ್ಡನ್ ಅಂತ ಕರಿತೀವಿ. ಬಕ್ಷಿ ಬಸಪ್ಪನವ್ರು ಯಾರು, ಅದಕ್ಕೊಂದು ಕಥೆ ಇದೆ, ಒಂದು ಹೇಳ್ತೀನಿ. ಅಲ್ಲೊಂದು ಕೃಷ್ಣರಾಜೇಂದ್ರ ಸ್ಕೂಲ್ ಅಂತಾನೆ ಇತ್ತು, ಕೃಷ್ಣರಾಜೇಂದ್ರ ಸ್ಕೂಲ್. ಅಲ್ಲಿಗೆ ಮಹಾರಾಜರು ಬರೋರು, ಚಿಕ್ಕ ಚಿಕ್ಕ ಮಕ್ಳ ಕೈಲಿ ಇದೇ ಹೇಳ್ಸೋರು, ಲೆಕ್ಕಗಳು ಅದು ಇದು ಎಲ್ಲ ಹೇಳ್ಸೋರು. ಅವ್ರೊಂದು ಚೇರ್ ಹಾಕೊಂಡು ಕೂತಿರೋರು, ಬಹಳ ಸಾಧಾರಣವಾದ ಕುರ್ಚಿಲ್ ಬಂದು ಕೂತ್ಕೊಳ್ಳೋರು. ಬಂದು ಕೂತ್ಕೊಂಡು ಮಹಾರಾಜರು ಮಕ್ಳ ಕೈಲಿ ಹೇಳ್ಸೋರು. ಏ ಕರೆಕ್ಟಾಗಿ ಹೇಳ್ದವ್ನು ಯಾರು ಹೇಳ್ತಾರೆ, ಅವ್ರ ಜೋಬಿಂದ ಚಾಕ್ಲೇಟ್ ತಕೊಂಡವ್ರು. ಆ ಕಾಲಕ್ಕೆ ಇಂಪೋರ್ಟೆಡ್ ಚಾಕ್ಲೇಟ್, ಜೋಬಲ್ಲಿ ಇಷ್ಟು ಚಾಕ್ಲೇಟ್ ಇಟ್ಕೊಂಡು ಅವ್ರಿಗೆಲ್ಲ ಕೊಡೋರು. ಆಮೇಲೆ ಎಲ್ಲ ಸ್ಕೂಲ್ ಮಕ್ಳಿಗೆ ಎಲ್ಲ ಕೊಡೋರು, ಅದ್ ಬೇರೆ ಪ್ರಶ್ನೆ. ಅವ್ರು ತಮ್ಮ ಕೈಯಿಂದನೇ ಕೊಡೋರು. ಯಾರು ಕರೆಕ್ಟ್ ಆನ್ಸರ್ ಹೇಳ್ತಾರೋ ಅವ್ರು ಕೇಳೋರು ಒಂದೆರಡು ಲೆಕ್ಕಗಳು, ಆಗಿನ ಕಾಲದ ಏನೋ ಸಣ್ಣ ಪುಟ್ಟ ಕ್ವೆಶನ್ಸ್ ಕೇಳೋರು. ಕೇಳಿದವ್ರಿಗೆ ಜೋಬಿನ ತೆಗೆದು ಕೊಡೋರು ಅಂತ ನಾವು ಹಾಗೆಲ್ಲ ಮಹಾರಾಜರು ನೋಡ್ಬಿಟ್ಟಿದ್ದೀವಿ ನಾವು. ಹಂಗಾಗಿ ನಾವು ಮಹಾರಾಜರು ಅಂದ್ರೆ ನಮಗೊಂದು ಬಹಳ ಆಪ್ತ ಭಾವ, ಒಂಥರ ಆಪ್ತ ಭಾವ, we are in the safe hands ಅಂತ ಅಂತ ಒಂದು ಭಾವನೆ ಬರುತ್ತಲ್ಲ, ಆ ಭಾವ ಮಹಾರಾಜರು. ಅವ್ರು ಅದೇ ಭಾವ ತಮ್ಮ ಸ್ನೇಹಕ್ಕೂ ಕೊಡ್ತಾ ಇದ್ರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮಿರ್ಜಾ ಇಸ್ಮಾಯಿಲ್ ಅವರ ಆತ್ಮ ಸ್ನೇಹಿತ, ಗಳಸ್ಯ ಕಂಠಸ್ಯ, ಗಳಸ್ಯ ಕಂಠಸ್ಯ, ಗಂಟಲಲ್ಲಿ ಹೇಗೆ ಕಂಠವೂ ಕಂಠ ಗಂಟದ ಕಂಠದ ಸುತ್ತ ಹೇಗೆ ಗಂಟಲು ಇದೆಯೋ ಗಳಸ್ಯ ಕಂಠಸ್ಯ, ಹಾಗೆ ಮಿರ್ಜಾ ಇಸ್ಮಾಯಿಲ್ ಸಾಹೇಬರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಒಬ್ರಿಗೊಬ್ರು ಬೆಸೆದುಕೊಂಡ್ಬಿಟ್ಟಿದ್ರು. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಮಿರ್ಜಾ ಇಸ್ಮಾಯಿಲ್ ಇಪ್ಪತ್ತಾರು ವರ್ಷ ದಿವಾನರಾಗಿದ್ದ ಕಾಲದಲ್ಲಿ ಬೆಂಗಳೂರಿನ ಗಣೇಶನ ಗಲಾಟೆ ಒಂದು ಬಹಳ ಫೇಮಸ್ ಕಪ್ಪು ಚುಕ್ಕೆ ಮೈಸೂರು ದೇಶಕ್ಕೆ. ಅವತ್ತ ಅವತ್ತಿನ ಮೈಸೂರು ಸಂಸ್ಥಾನಕ್ಕೊಂದು ಕಪ್ಪು ಚುಕ್ಕೆ, ದೊಡ್ಡ ಗಣೇಶನ ಗಲಾಟೆ ಆಗುತ್ತೆ. ಗಣೇಶನ ಗಲಾಟೆ ಇತಿಹಾಸ ಇವತ್ತಿಂದಲ್ಲ, ನೂರಾರು ವರ್ಷದಿಂದನೂ ಇದೆ. ಅವತ್ತೊಂದು ಗಲಾಟೆ ಆಗುತ್ತೆ. ಇದರಿಂದ ಬಹಳ ಮನಸ್ಸಿಗೆ ನೊಂದ್ಕೊಂಡ್ಬಿಟ್ಟಂತ ಮಿರ್ಜಾ ಇಸ್ಮಾಯಿಲ್ ಸಾಹೇಬರು, ಮಹಾರಾಜರು ಮಿರ್ಜಾ ಇಸ್ಮಾಯಿಲ್ ಸಾಹೇಬರು ಮೈಸೂರಲ್ಲಿ ಇದ್ದಾಗ ಮೈಸೂರು ಅರಮನೆ ಸುತ್ತ ಒಂದು ವಾಕ್ ಹೋಗೋದು ಅಭ್ಯಾಸ. ಸಾಯಂಕಾಲ ಐದು ಗಂಟೆಗೆ ಮೈಸೂರು ಅರಮನೆ ಸುತ್ತ ಒಂದು ವಾಕ್ ಹೋಗೋರು. ಆ ವಾಕಿಂಗ್ ಹೋಗಿ ಬಂದಾಗ ಮಹಾರಾಜರಿಗೆ ಹೇಳ್ತಾರೆ, ಮಹಾರಾಜರೇ ನನಗೆ ಅಪ್ಪಣೆ ಕೊಟ್ಬಿಡಿ, ನಾನು ಸಂಸ್ಥಾನ ತ್ಯಜಿಸಿ ಬೇರೆ ಕಡೆ ಎಲ್ಲಾದ್ರೂ ಕೆಲಸ ಮಾಡ್ಕೋತೀನಿ, ನನ್ನಿಂದ ಸಂಸ್ಥಾನಕ್ಕೆ ಕೆಟ್ಟ ಹೆಸರು ಬರಬಾರ್ದು, ತಮಗೆ ಕೆಟ್ಟ ಹೆಸರು ಬರಬಾರ್ದು, ಪ್ರಗತಿ ಕಾರ್ಯಗಳು ಕುಂಠಿತವಾಗಬಾರ್ದು, ನಾವು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕೋದು ಅವೆಲ್ಲ ಬೇಕಾಗಿಲ್ಲ, ನನ್ನಿಂದ ಇದ ಈ ತರ ಕೆಟ್ಟ ಹೆಸರು ಬರೋದು ಬೇಡ ಅಂತ ಹೇಳ್ತಾರೆ. ಆದ್ರೆ ಮಹಾರಾಜರಿಗೆ ಸತ್ಯ ಗೊತ್ತಿರುತ್ತೆ, ಮಹಾರಾಜರಿಗೆ ಸತ್ಯ ಗೊತ್ತಿರುತ್ತೆ. ಅವರು ಇದು ದಕ್ಷಿಣ ದ್ವಾರ, ನೀವು ಮೈಸೂರು ಅರಮನೆ ನೀವು ನೋಡಿದ್ರೆ ದಕ್ಷಿಣ ದ್ವಾರದಿಂದ ನೀವು ಬಂದ್ರೆ ಚಾಮುಂಡಿ ಬೆಟ್ಟ ಕಾಣುತ್ತೆ ಅರಮನೆಯಲ್ಲಿ, ಈವನ್ ಉತ್ತರ ದ್ವಾರದಿಂದನೂ ಕಾಣುತ್ತೆ. ಮಹಾರಾಜರು ಹೇಳ್ತಾರೆ, ನಾನು ಅಲ್ಲಿಗೆ ಹೋದ್ಮೇಲೆ ನಿನ್ ಮನೆಗೆ ಹೋಗು. ಅವ್ರು ತೋರಿಸಿದ್ದು ದಕ್ಷಿಣ ದ್ವಾರದಲ್ಲಿದ್ದಂಥ ಚಾಮುಂಡಿ ಬೆಟ್ಟದ ಬುಡದಲ್ಲಿದ್ದಂಥ ಮಹಾರಾಜರ ಸಮಾಧಿ ಸ್ಥಳ.
ಅವರಂತಾರೆ, ನಾನು ಅಲ್ಲಿಗೆ ಹೋದ್ಮೇಲೆ ನಿಮ್ಮ ಮನೆಗೆ ಅಂದ್ರೆ ನನ್ನ ಜೀವ ಇರೋ ತನಕ ನೀನು ಇರ್ಬೇಕು ಅಂತ. ಯಾವ ಯಾವ ಗಳಿಗೆನಲ್ಲಿ ಮಹಾರಾಜರ ಮಾತಂದ್ರು, ಮಹಾರಾಜರು ದೈವಾಧೀನರಾಗೋವರೆಗೂ ಮಿರ್ಜಾ ಇಸ್ಮಾಯಿಲ್ ಇರ್ತಾರೆ, ಅದಾದ್ಮೇಲೆ ಇರಲ್ಲ ರೀ. ನೈನ್ಟೀನ್ ಫಾರ್ಟಿನಲ್ಲಿ ಅವರು ಇಲ್ಲಿ ರಿಸೈನ್ ಮಾಡಿ ಜೈಪುರ ದಿವಾನ್ರಾಗಿ ಹೊರಟೋಗ್ತಾರೆ. ಅಲ್ಲಿಂದ ಅವ್ರು ಹೈದರಾಬಾದ್ ದಿವಾನ್ಗಿರಿ ತಗೊಳ್ತಾರೆ. ಅದೆಲ್ಲ ಆಮೇಲೆ ಅವ್ರದ್ದು ಇದು. ಮಹಾರಾಜರು ಹೇಗೆಲ್ಲ ಆ ನಮ್ಮನ್ನ ನೋಡ್ಕೋತಾ ಇದ್ರು, ಅವ್ರ ಸ್ನೇಹಿತರನ್ನ ನೋಡ್ಕೋತಾ ಇದ್ರು ಅನ್ನೋದಕ್ಕೆಲ್ಲ ನಿದರ್ಶನಗಳು. ಮಹಾರಾಜರು ಅವರ ಓದೋಂತ ಕಾಲಕ್ಕೆ ಮಹಾರಾಜರ ಕಾಲೇಜು ಇವತ್ತಿನ ಸ್ಕೂಲ್ ಇವತ್ತಿನ ಚಿತ್ತರಂಜನ್ ಅರಮನೆ, ನಮ್ ಝೂ ಕಾಂಪೌಂಡ್ ಒಳಗಡೆ ಇತ್ತು, ಈಗ ಅದು ಬೇರೆ ಕಾಂಪೌಂಡ್ ಮಾಡಿದ್ದಾರೆ, ಅಲ್ಲೇ ಒಳಗಡೆ ಅದೇನೆ. ಅವ್ರಿಗೆ ಅವ್ರ ತಕ್ಕನಾದಂತ ಕ್ಲಾಸ್ಮೇಟ್ಸ್ ಬೇಕಲ್ಲ ಅಂತ ಆಗ ಮಿರ್ಜಾ ಇಸ್ಮಾಯಿಲ್ ಸಾಹೇಬ್ರನ್ನ ಅವ್ರ ಕ್ಲಾಸ್ಮೇಟ್, ಎಲ್ ಕೆ ಜಿ, ನಾವು ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಚಡ್ಡಿ ದೋಸ್ತು. ಮಿರ್ಜಾ ಇಸ್ಮಾಯಿಲ್ ಏನ್ ಸಾಮಾನ್ಯರಲ್ಲ, ಅವರ ಐದು ತಲೆಮಾರು ನಮ್ಮ ಕನ್ನಡದ ಸೇವೆಯನ್ನ ಮಾಡ್ಕೊಂಡು ಬಂದಂತವ್ರು. ಮಿರ್ಜಾ ಇಸ್ಮಾಯಿಲ್ ತಂದೆ ಮೊಹಮ್ಮದ್ ಆಘಾ ಮೊಹಮ್ಮದ್ ಅವರು ಮಹಾರಾಜ ಹತ್ತನೇ ಚಾಮರಾಜ ಒಡೆಯರ ಚೀಫ್ ಕಮಾಂಡೆಂಟ್ ಆಫೀಸರ್ ಆಗಿದ್ರು. ಚೀಫ್ ಕಮಾಂಡೆಂಟ್ ಆಫೀಸರ್ ಫಾರ್ ಹತ್ತನೇ ಚಾಮರಾಜ ಒಡೆಯರು, ನಮ್ಮ ನಾಲ್ವಡಿಯವರ ತಂದೆ ಹತ್ರ. ಅವ್ರ ತಾತನವರು ಅಲಿ ಅಸ್ಕರ್ ಶಿರಾಜಿ ಮಿರ್ಜಾ. ನೀವು ಬೆಂಗಳೂರಲ್ಲಿ ಅಲಿ ಅಸ್ಕರ್ ರಸ್ತೆ ನೋಡಿದಿರಲ್ಲ, ಅವರೇ ಇವರ ಕುಟುಂಬದ ಮೂಲ ಪುರುಷ. ಅಂದ್ರೆ ಬೆಂಗಳೂರಿಗೆ ಬಂದಂತವ್ರು. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಅವರು ಬೆಂಗಳೂರಿಗೆ ಬಂದರು. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಅವರು ಚಿಕ್ಕ ವಯಸ್ಸಿನ ಹುಡುಗ, ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಹುಡುಗ, ಕುದುರೆ ವ್ಯಾಪಾರಕ್ಕಾಗಿ ಪರ್ಷಿಯಾದಿಂದ ಬಂದ್ರು ಇಲ್ಲಿಗೆ. ಬೆಂಗಳೂರಿಗೆ ಬಂದು ಬೆಂಗಳೂರಿನ ಅಂದಕ್ಕೆ ಮನಸೋತು, ಹವಾಗುಣಕ್ಕೆ ಮನಸೋತು, ಇಲ್ಲೇ ನಾವು ಉಳ್ಕೊಂಡ್ಬಿಡ್ತೇನೆ ಅಂತಾರೆ ಅವರು. ಅವರು ಅವ್ರ ಸಹೋದರ ಇಬ್ರು ಬಂದಿರ್ತಾರೆ, ಅವ್ರ ಸಹೋದರ ತೀರ್ಕೊಂಡ್ಬಿಡ್ತಾರೆ, ಇವ್ರು ಇಲ್ಲೇ ಉಳ್ಕೋತಾರೆ, ಅಥವಾ ಅವ್ರ ಸಹೋದರ ವಾಪಸ್ ಹೋಗ್ತಾರೆ ಏನೋ ಸಮಥಿಂಗ್ ಲೈಕ್. ಅಲಿ ಅಸ್ಕರ್ ಶಿರಾಜಿ ಮಿರ್ಜಾ ಬೆಂಗಳೂರಿನಲ್ಲಿ ಉಳ್ಕೊಂಡು ಭಾರತದ ಎಲ್ಲ ರಾಜ ಮಹಾರಾಜರುಗಳಿಗೆ ಮತ್ತು ಬ್ರಿಟಿಷರಿಗೆ ಅತ್ಯುತ್ತಮವಾದಂಥ ಪರ್ಷಿಯಾದಿಂದ ತರಿಸಿದ ಕುದುರೆಗಳನ್ನ ಸಪ್ಲೈ ಮಾಡ್ತಾ ಇರ್ತಾರೆ. ಅಲ್ಪ ಕಾಲದಲ್ಲೇ ಅವರು ಎಲ್ಲ ಬ್ರಿಟಿಷ್ ಆಫೀಸರುಗಳ, ಎಲ್ಲ ರಾಜ ಮಹಾರಾಜರುಗಳ ಅತ್ಯಾಪ್ತ ಸ್ನೇಹಿತರಾಗ್ಬಿಡ್ತಾರೆ. The most influential man in India at that time is Ali Asghar Shirazi Mirza. ನಿಮ್ಗೊಂದು ಫೇಮಸ್ ಕೋಟ್ ಗೊತ್ತಲ್ವಾ? ಈ ಬ್ರಿಟಿಷರ ದುರಹಂಕಾರದ ಒಂದು ಕೋಟ್ ನಿಮ್ಗೆ ಗೊತ್ತು. Indians and dogs are not allowed ಅಂತ ತಮ್ಮ ಬ್ರಿಟಿಷ್ ಕ್ಲಬ್ಗಳ ಮುಂದೆ ಹಾಕೊಂಡಿರ್ತಿದ್ರು, ಗೊತ್ತಾ ನಿಮ್ಗೆ? ಈ ಬೆಂಗಳೂರು ಕ್ಲಬ್ ಅಂತ ಬೆಂಗಳೂರಲ್ಲಿ ಒಂದು ಕ್ಲಬ್ ಇದೆ, ಅಲ್ಲಿಗೂ ಇಂಡಿಯನ್ಸ್ ನ ಬಿಡ್ತಾ ಇರ್ಲಿಲ್ಲ. ಇದನ್ನ ಕಂಡು ರೊಚ್ಚಿಗೆದ್ದಂತ ವಿಶ್ವೇಶ್ವರಯ್ಯನವರು ತಾವು ಸೆಂಚುರಿ ಕ್ಲಬ್ ಓಪನ್ ಮಾಡಿದ್ದು ಇತಿಹಾಸ. ಬೆಂಗಳೂರು ಕ್ಲಬ್ ಓಪನ್ ಮಾಡಿದ್ದು ಬ್ರಿಟಿಷ್, ಸೆಂಚುರಿ ಕ್ಲಬ್ ಓಪನ್ ಮಾಡಿದ್ದು ವಿಶ್ವೇಶ್ವರಯ್ಯನವರು. ಅವರ ಅಧ್ಯಕ್ಷತೆಯಲ್ಲಿ ಓಪನ್ ಆಯ್ತು. ಖುದ್ದು ವಿಶ್ವೇಶ್ವರಯ್ಯನವರು ಇಂಟರ್ವ್ಯೂ ಮಾಡಿ ಅದಕ್ಕೆ ಮೆಂಬರ್ಸ್ ತಗೊಂಡ್ರು ರೀ.
ಹೆಂಗೆ ಹ ಬ್ರಿಟಿಷರ ದುರಹಂಕಾರಕ್ಕೆ ಕೊನೆ ಮೊದ್ಲಿಲ್ಲ. ಆ ಕೋಟ್ ನೋಡಿದಿರಲ್ಲ ನೀವು, ಹ ಭಾರತೀಯರಿಗೂ ಮತ್ತು ನಾಯಿಗಳಿಗೂ ಪ್ರವೇಶ ಇಲ್ಲ ಅನ್ನೋ ಅಂತ ಒಂದು ದುರಹಂಕಾರದ ಕೋಟನ್ನು ಅವ್ರ ಕ್ಲಬ್ಗಳ ಮುಂದೆ ಹಾಕ್ತಾ ಇದ್ರು. ಅಂಥ ಕಾಲದಲ್ಲಿ ಅಂಥ ಕಾಲದಲ್ಲಿ ಭಾರತದ ಯಾವುದೇ ಬ್ರಿಟಿಷ್ ಕ್ಲಬ್ಗಳಿಗೆ ಯಾವುದೇ ಹೊತ್ತಿನಲ್ಲಿ ಯಾವುದೇ ಪೂರ್ವಾನುಮತಿ ಇಲ್ಲದೆ ಹೋಗಬಹುದಾಗಿದ್ದ ಏಕೈಕ non British Ali Asghar Shirazi Mirza. Imagine the height of influence ನೋಡ್ರಿ. ಹ ಅಷ್ಟು ಇನ್ಫ್ಲೂಯೆನ್ಸ್ ಇಟ್ಟಿದ್ರು. ಅದೃಷ್ಟವಶಾತ್ ಅಲಿ ಅಸ್ಕರ್ ಶಿರಾಜಿ ಮಿರ್ಜಾ ನಮ್ಮ ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರಿಗೆ ಅತ್ಯಾಪ್ತ ಸ್ನೇಹಿತರು, ಕ್ಲೋಸೆಸ್ಟ್ ಫ್ರೆಂಡ್. ಯಾವಾಗಲೂ ಮೈಸೂರಲ್ಲಿರೋರು ಅವರು, ಮೈಸೂರು ಬೆಂಗಳೂರು, ಮೈಸೂರು ಬೆಂಗಳೂರು ಯಾವಾಗಲೂ. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಆಡಳಿತ ವೈಫಲ್ಯದ ನೆಪವೊಡ್ಡಿ ಆ, ಬ್ರಿಟಿಷರು ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರಿಂದ ಅಧಿಕಾರ ಕಿತ್ಕೊಂಡ್ರಲ್ಲ, ಆಮೇಲೆ ಏಯ್ಟೀನ್ ಏಯ್ಟಿ ಒನ್ ತನಕ ಕೊಡ್ಲಿಲ್ಲ, ಐವತ್ತು ವರ್ಷಗಳ ಕಾಲ ಕೊಡ್ಲೇ ಇಲ್ಲ. ಬಹಳಷ್ಟು ಹೋರಾಟ ಮಾಡಿದ್ರು ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರು. ಆ? ನನ್ನ ಪ್ರಕಾರ ಬ್ರಿಟಿಷರ ವಿರುದ್ಧ ಅಹಿಂಸೆಯಿಂದ ಹೋರಾಟ ಮಾಡಿ ತನ್ನ ರಾಜ್ಯವನ್ನ ವಾಪಸ್ ಪಡೆದ ಮೊದಲ ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರ್. ಆಮೇಲೆ ಅಹಿಂಸೆಯಿಂದ ಹೋರಾಟ ಮಾಡಿದವರು ಮಹಾತ್ಮ ಗಾಂಧಿ ಅವರು. ಹೆಂಗೆ ಐವತ್ತು ವರ್ಷ ನನಗೆ ನನ್ನ ರಾಜ್ಯ ಯಾಕೆ ನೀವು ವಾಪಸ್ ಕೊಡಲ್ಲ ಅಂತ ಅವ್ರಿಗೆ ಅವ್ರ ಬಗ್ಗೆ ಚರ್ಚೆಗಳು, ಫೈಲ್ಗಳು, ಪೇಪರ್ಗಳು, ಮೂವ್ಮೆಂಟ್. ಆಗ ಮಹಾರಾಜ ಮೈಸೂರು ಮಹಾರಾಜರ ವಿರುದ್ಧ ಎಂತ ಷಡ್ಯಂತ್ರ ಇತ್ತು ಅಂದ್ರೆ, ಮೈಸೂರಿನಿಂದ ಪತ್ರಗಳು ಬರೆದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಮದ್ರಾಸ್ ಕಚೇರಿಗೆ ಅದು ಬ್ರಿಟಿಷರನ್ನ ತಲುಪ್ತಾನೆ ಇರ್ಲಿಲ್ಲ ಅಂತಾರೆ, ಮಧ್ಯದಲ್ಲೇ ಗಾಯಬ್ ಮಾಡ್ಬಿಡೋರು. ಇದನ್ನ ಮನಗಂಡಂತ ಅಲಿ ಅಸ್ಕರ್ ಶಿರಾಜಿ ಮಿರ್ಜಾ ತಾವು ಖುದ್ದು ಮಹಾರಾಜರಿಂದ ಪತ್ರ ಇಸ್ಕೊಂಡು ಬೆಂಗಳೂರನ್ನ ದಾಟಿ ಹೊಸೂರನ್ನ ದಾಟಿ ತಮಿಳ್ನಾಡಲ್ಲಿ ಹೋಗಿ ಅವ್ರು ತಾವು ಖುದ್ದಾಗಿ ಆ ಲೆಟರ್ ಕೊಟ್ಬಿಟ್ಟು ಬರ್ತಾ ಇದ್ರು ರೀ. ಈಸ್ಟ್ ಇಂಡಿಯಾ ಕಂಪನಿ ತಾವು ಖುದ್ದು ಹೋಗಿ ಕೊಟ್ಬಿಟ್ಟು ಬರ್ತಾ ಇದ್ರು. ಕೊಡಿ ಇಲ್ಲಿ ನಾನೇ ಕೊಟ್ಬಿಟ್ಟು ಬರ್ತೀನಿ, ಯಾರನ್ನೋ ನಂಬ್ಕೊಂಡ್ರೆ ತಾನು ಅದ್ ಮಧ್ಯದಲ್ಲಿ ಗಾಯಬ್ ಆಗೋದಿದು. ಅಷ್ಟು ಕ್ಲೋಸ್ ಫ್ರೆಂಡ್. ಬ್ರಿಟಿಷರಿಗೆ ಒತ್ತಾಯ ಹಾಕಿ ವಾಪಸ್ ಕೊಡೋ ಇದನ್ನ ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖರು ಇವರು ಅಲಿ ಅಸ್ಕರ್ ಶಿರಾಜಿ ಮಿರ್ಜಾ. ಇವ್ರೇನ್ ಕಡಿಮೆ ಅಂತ ತಿಳ್ಕೋಬೇಡಿ ನೀವು. ಬೆಂಗಳೂರಿನಲ್ಲಿ ಮುನ್ನೂರು ಬಿಲ್ಡಿಂಗ್ಗಳ ಒಡೆಯ ಅಲಿ ಅಸ್ಕರ್ ಶಿರಾಜಿ ಮಿರ್ಜಾ, ಮುನ್ನೂರು ಬಿಲ್ಡಿಂಗ್ಗಳ ಒಡೆಯ. ಏನಂತೀರಿ? ಅವ್ರಿದ್ದಿದ್ದ ಜಾಗನಾಗ ಅರಬ್ ಲೇನ್ ಅಂತಾನೆ ಕರೀತಾ ಇದ್ರು. ಅವ್ರಿದ್ದಿದ್ದ ಜಾಗನ ಅರಬ್ ಲೇನ್ ಅಂತ ಕರೀತಾ ಇದ್ರು. ಈಗ ಅದನ್ನ ನಾವು ರಿಚ್ಮಂಡ್ ಟೌನ್ ಅಂತ ಕರಿತೀವಿ. ಇಡೀ ರಿಚ್ಮಂಡ್ ಟೌನ್ ಇವ್ರದ್ದು ರೀ, ಇಡೀ ರಿಚ್ಮಂಡ್ ಟೌನ್ ಇವ್ರದ್ದು. ಈಗ್ಲೂ ಅವ್ರ ವಂಶಸ್ಥರು ಅದೇ ರಿಚ್ಮಂಡ್ ಟೌನ್ ಅಲ್ಲಿ ಇದ್ದಾರೆ ಈಗ್ಲೂ ನೋಡ್ರಿ. ಹ ಎಂತೆಂಥವ್ರು ನೋಡಿ. ಈ ಸುಮ್ನೆ ಈ ವಿಚಾರವಂತೂ ನಿಮ್ಗೆ ಹೇಳ್ಬಿಡ್ತೀನಿ. ಅಲಿ ಅಸ್ಕರ್ ಶಿರಾಜಿ ಮಿರ್ಜಾ ನಮ್ಮ ಮಹಾರಾಜರಿಗೆ ಈ ರೀತಿಯಾದಂತ ಸೇವೆ ಮಾಡಿದ್ರು. ಅವರ ಮಕ್ಕಳಾದಂತ ಮೊಹಮ್ಮದ್ ಆಘಾ ಮೊಹಮ್ಮದ್ ನಮ್ಮ ಚಾಮರಾಜ ಒಡೆಯರ ಚೀಫ್ ಕಮಾಂಡೆಂಟ್ ಆಫೀಸರ್ ಆಗಿದ್ರು. ಅವ್ರ ಮಕ್ಕಳಾದಂತ ಮಿರ್ಜಾ ಇಸ್ಮಾಯಿಲ್ ಸಾಹೇಬರು ಇಪ್ಪತ್ತಾರು ವರ್ಷಗಳ ಕಾಲ ದಿವಾನರಾಗಿದ್ರು ಅಲ್ವಾ? ಅವ್ರ ಮಕ್ಕಳಾದಂತ ಆ ಮೊಹಮ್ಮದ್ ಮಿರ್ಜಾ ಮಿರ್ಜಾ ಮೊಹಮ್ಮದ್ ಅವರು ಭಾರತದ ಮೊದಲ ರಾಷ್ಟ್ರಪತಿಗಳಿಗೆ ಚೀಫ್ ಕಮಾಂಡೆಂಟ್ ಆಗಿದ್ರು ಬಾಬು ರಾಜೇಂದ್ರ ಪ್ರಸಾದ್ಗೆ. ಅವರ ಮಕ್ಕಳಾದಂತ ಹಸ್ನೈನ್ ಮಿರ್ಜಾ ಅವರು ನನ್ನ ಆತ್ಮೀಯ ಸ್ನೇಹಿತರು, ಪ್ರಪಂಚದ ಹತ್ತು ಅತ್ಯುತ್ತಮ ಕುದುರೆ ಡಾಕ್ಟರ್ಗಳಲ್ಲಿ ಒಬ್ಬರು. Believe me, doctor Hasnain Mirza ಇವತ್ತು ರಿಚ್ಮಂಡ್ ಟೌನ್ ಅಲ್ಲಿ ಇದ್ದಾರೆ. Very humble person. ಪ್ರಪಂಚದ ಹತ್ತು ಅತ್ಯುತ್ತಮ ಕುದುರೆ ಡಾಕ್ಟರ್ಗಳಲ್ಲಿ ಒಬ್ಬ ಈ ಪುಣ್ಯಾತ್ಮ. ಪ್ರಪಂಚ ಸುತ್ತಾಡ್ತಾ ಇರ್ತಾರೆ, ಅವನು ಹಿಡಿಯೋದೇ ಬಹಳ ಕಷ್ಟ, ಆಯ್ತಾ? ಅವರ ಮಗ ಫುವಾದ್ ಮಿರ್ಜಾ ಅಂತ, ಅವರು ಬೆಂಗಳೂರಿನಲ್ಲೇ, ಅವರು ಇಕ್ವೆಸ್ಟ್ರಿಯನ್ ಕ್ರೀಡೆಯಲ್ಲಿ ಭಾರತವನ್ನ ಒಲಿಂಪಿಕ್ಸ್ ನಲ್ಲಿ ಪರಿಚಯಿಸಿದಂತ, ರೆಪ್ರೆಸೆಂಟ್ ಮಾಡಿಸಿದಂತ ಪ್ರತಿಭೆ ಅಲ್ರಿ? ಆ? ಐದು ತಲೆಮಾರು ಪರ್ಷಿಯಾದಿಂದ ಬಂದು ಏಯ್ಟೀನ್ ಸೆವೆಂಟೀನ್ ನಲ್ಲಿ ಇಲ್ಲಿವರೆಗೂ ಅವರು ಕನ್ನಡಿಗರಾಗೆ ಉಳ್ಕೊಂಡು ಹೇಗೆ ಕನ್ನಡತನವನ್ನ ಮೇಲೆತ್ತಿದ್ದಾರೆ ನೋಡ್ರಿ. ಆ? ಎಲ್ಲಿಯ ಪರ್ಷಿಯಾ, ಎಲ್ಲಿಯ ಮೈಸೂರು ಮಹಾರಾಜರು, ಎಲ್ಲಿಯ ಇವರುಗಳೆಲ್ಲ, ಒಂದಕ್ಕೊಂದು ಹೇಗೆ ಸಂಬಂಧ? ಆ? ಇವೆಲ್ಲ ನನ್ನ ಅದೃಷ್ಟ. ನಾನು ಹೋಗಿ ಅವ್ರ ಮನೆ, ಅವ್ರು ನನ್ನ ಬಹಳ ಗೌರವಿಸಿ ನನ್ನ ಮನೆಗೆ ಕರೆದು ಮಾತಾಡ್ಸಿ, ನಮ್ಮ ತಾತನ ಬಗ್ಗೆ ಎಲ್ಲ ನೀನ್ ಹೇಳ್ತೀಯ ಅಂತ ಹೇಳಿ ನನ್ನ ಬಾಯಲ್ಲಿ ಕೂತ್ಕೊಂಡು ಅವ್ರ ತಾತನ ಕಥೆಯನ್ನ ಅವ್ರ ಮನೆಯಲ್ಲಿ ನನ್ನಿಂದನೇ ಕೇಳಿದ್ರು. ಅದಕ್ಕಿಂತ ಸೌಭಾಗ್ಯ ಉಂಟೆ? ಹ ನನ್ನನ್ನು ಕರೆಸಿ ಅವರ ಅವರ ಬಾಯಲ್ಲಿ ನೀನೇ ಹೇಳ್ಬೇಕು ನಮ್ಮ ತಾತನ, they all know that because ಅದು ಅವ್ರ ತಾತ, ನೀನು ಹೇಳು ಅಂತ ಹೇಳಿ ನನ್ನ ಪ್ರೀತಿಪೂರ್ವಕ ಒತ್ತಾಯ ಮಾಡಿ ಹೇಳ್ಸಿ ಸಂತೋಷ ಪಟ್ರು. ಹಂಬಲ್ನೆಸ್ ಅನ್ನೋದು ಎಲ್ರಿಗೂ ಬರಲ್ಲ ಅಲ್ವಾ? ಭಗವಂತ ಅದೊಂದು ಒಳ್ಳೆ ಮಿಕ್ಸ್ಚರ್, ಪರಮ ಶ್ರೀಮಂತರು, ಪರಮ ಜ್ಞಾನಿಗಳು ಮತ್ತು ಈ ಒಂದು ವಿಧೇಯತೆಯನ್ನ ಕೊಟ್ಟಿರ್ತಾನಲ್ಲ, ಅದು ಡೆಡ್ಲಿ ಕಾಂಬಿನೇಷನ್. ಅದನ್ನ ಯಾರು ಎದುರ್ಸಕ್ಕಾಗಲ್ಲ ಅಲ್ವಾ?